Hi friends, welcome to Sri life circle. ಅಮಾವಾಸ್ಯೆ ತುಂಬ ಶಕ್ತಿಯುತ ದಿನ. ಈ ದಿನ ಶಕ್ತಿ ದೇವತೆಗಳಿಗೆ ವಿಶೇಷ ಪೂಜೆಗಳು ಮಾಡಲಾಗುತ್ತದೆ. ಈ ತಿಂಗಳ ಅಮಾವಾಸ್ಯೆಯನ್ನು ಬಾದಾಮಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಇದು ಮಂಗಳವಾರ ಬಂದಿರೋದು ತುಂಬ ಮಹತ್ವ ಪಡೆದಿದೆ. ಈ ದಿನ ಮಾಡೋ ಪೂಜೆ ಪರಿಹಾರಗಳೆಲ್ಲ ಸಕ್ಸಸ್ ಆಗುತ್ತದೆ. ಯಾವುದೇ ರೀತಿಯ ಕಷ್ಟಗಳಿದ್ದರೂ ಈ ದಿನ ಮನೆಯಲ್ಲಿ ಮಾಡೋ ಪೂಜೆ ಹಾಗೂ ಪರಿಹಾರಗಳಿಂದ ಸಮಸ್ಯೆ ದೂರ ಮಾಡಿಕೊಳ್ಳಬಹುದು. ಎಷ್ಟೇ ಕಷ್ಟಪಟ್ಟರೂ ಅಂದುಕೊಂಡಂತೆ ಬದುಕಲು ಆಗುತ್ತಿಲ್ಲ, ಅನಾರೋಗ್ಯ ಪೀಡಿಸುತ್ತಿದೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ವ್ಯಾಪಾರದಲ್ಲಿ ಅಪಾರ ನಷ್ಟ, ದಾಂಪತ್ಯ ಕಲಹ, ಇಂತಹ ನಾನಾ ಸಮಸ್ಯೆಗಳಿಗೆ ಈ ದಿನ ಪರಿಹಾರ ಕಂಡುಕೊಳ್ಳಬಹುದು. ಈ ಬಾದಾಮಿ ಅಮಾವಾಸ್ಯೆ ಹಾಗೂ ಮಂಗಳವಾರ ಆದ್ದರಿಂದ ನಾವು ಮಾಡೋ ಪೂಜೆಗಳಿಗೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಈ ಅಮಾವಾಸ್ಯೆಗೆ ನಿಂಬೆಹಣ್ಣು, ಬೇವಿನ ಮರ ಹಾಗೂ ಅಲೋವೆರಾದಿಂದ ಪವಾಡವೇ ನಡೆಯುತ್ತದೆ. ಈ ಮೂರು ಪವಾಡದಿಂದ ಸಮಸ್ಯೆಗಳಿಗೆ ಪರಿಹಾರ ನಾವೇ ಕಂಡುಕೊಳ್ಳಬಹುದು. ಬಾದಾಮಿ ಅಮಾವಾಸ್ಯೆ ದಿನ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಅಮಾವಾಸ್ಯೆ ಎಂದರೆ ಪರಿಹಾರ ದಿನ ಎಂದೇ ಪರಿಗಣಿಸಲಾಗುತ್ತದೆ. ಈ ತಿಂಗಳ ಅಮಾವಾಸ್ಯೆ ಮಂಗಳವಾರವಾಗಿದ್ದು ಈ ದಿನ ಕೆಟ್ಟದ್ದನ್ನು ತೊಲಗಿಸೋ ದಿನ. ಈ ತಿಂಗಳ ಅಮಾವಾಸ್ಯೆಯನ್ನು ಬಾದಾಮಿ ಅಮಾವಾಸ್ಯೆ ಎನ್ನಲಾಗುತ್ತದೆ. ಈ ದಿನ ಕುಲದೇವತೆಯನ್ನು ಆರಾಧಿಸಿದರೆ ಸಕಲ ಕಷ್ಟಗಳು ದೂರವಾಗುತ್ತದೆ ಎಂದು ಪಂಡಿತರು ಹೇಳುತ್ತಿದ್ದಾರೆ. ಮನೆ ದೇವರ ಜೊತೆಗೆ ಕುಲದೇವತೆ ಆರಾಧನೆ ಸಹ ಈ ದಿನ ತುಂಬ ಮುಖ್ಯ. ಹಾಗೆ ಗ್ರಾಮ ದೇವತೆಯ ಆಲಯಕ್ಕೆ ಹೋಗಿ ಶಕ್ತಿ ದೇವತೆಯನ್ನು ದರ್ಶಿಸಿದರೆ ಎಂಥದ್ದೇ ಸಮಸ್ಯೆಗಳಿದ್ದರೂ ಪರಿಹಾರ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಬೆಳಗ್ಗೆ ಎದ್ದು ಮನೆ ಶುಚಿ ಮಾಡಿ ದೇವರ ಪೂಜೆ, ದೀಪಾರಾಧನೆ ಮಾಡಿದರೆ ಒಳ್ಳೆ ಫಲ ಲಭಿಸುತ್ತದೆ. ಇದೇ ವೇಳೆ ಸ್ತ್ರೀ ದೇವತೆ ಅಂದರೆ ಲಕ್ಷ್ಮೀದೇವಿ, ಪಾರ್ವತಿ, ಸರಸ್ವತಿ ಅಥವಾ ಯಾವುದೇ ಅಮ್ಮನವರ ವಿಗ್ರಹವಿದ್ದರೆ ಕುಂಕುಮ ಹಚ್ಚಿ ಹೂಗಳಿಂದ ಅಲಂಕರಿಸಿ ದೀಪಾರಾಧನೆ ಮಾಡಬೇಕು. ನಂತರ ಮನೆ ಬಾಗಿಲ ಬಳಿ ನಿಂಬೆ ಹಣ್ಣಿನ ಪರಿಹಾರ ಮಾಡಿಕೊಳ್ಳಬೇಕು. ಈ ಒಂದು ಪರಿಹಾರದಿಂದ ದುಷ್ಟ ಶಕ್ತಿಗಳು ನಶಿಸುತ್ತದೆ. ಮನೆ ಹಾಗೂ ಮನೆ ಮಂದಿ ಮೇಲೆ ನಕಾರಾತ್ಮಕ ಶಕ್ತಿ ಇದ್ದರೆ ಕೂಡಲೇ ವಿಮುಕ್ತಿ ಪಡೆಯಬಹುದು. ಒಂದು ನಿಂಬೆಹಣ್ಣು, ಸ್ವಲ್ಪ ಕಲ್ಲುಪ್ಪು ಹಾಗೂ ಅರಿಶಿನ ಕುಂಕುಮ ತೆಗೆದುಕೊಂಡು ಒಸಲಿನ ಮೇಲೆ ಚಾಕುವಿನಿಂದ ಅರ್ಧರ್ಧ ಭಾಗವಾಗಿ ಕತ್ತರಿಸಬೇಕು. ಇದನ್ನು ಬಾಗಿಲ ಎರಡು ಬದಿ ಸ್ವಲ್ಪ ಉಪ್ಪನ್ನು ಹಾಕಿ ಅದರ ಮೇಲೆ ಇಟ್ಟು ಅರಿಶಿನ ಕುಂಕುಮ ಹಾಕಬೇಕು. ಈ ರೀತಿ ಮಾಡಿದರೆ ದುಷ್ಟ ಕಣ್ಣುಗಳು ಬೀಳೋದಿಲ್ಲ. ದೃಷ್ಟಿ, ವಾಮಾಚಾರ ಪ್ರಯೋಗದಂತಹ ಕೆಟ್ಟದ್ದು ಇದ್ದರೂ ತೊಲಗುತ್ತದೆ.
ಈಗ ಅಮಾವಾಸ್ಯೆ ದಿನ ಮಾಡೋ ಇನ್ನೊಂದು ಪರಿಹಾರ ನೋಡೋಣ. ಅಲೋವೆರಾ ಎಲ್ಲರಿಗೂ ಗೊತ್ತಿರೋ ಗಿಡ. ಈ ಗಿಡ ಒಂದಿದ್ದರೆ ಎಷ್ಟೋ ರೀತಿ ಪ್ರಯೋಜನಕಾರಿ. ಆರೋಗ್ಯಕ್ಕೆ ಹಾಗೂ ಚರ್ಮಕಾಂತಿಗೆ ಉಪಯೋಗಿಸೋ ಈ ಒಂದು ಔಷಧೀಯ ಗಿಡದಲ್ಲಿ ನಕಾರಾತ್ಮಕ ಶಕ್ತಿ ಎಳೆದುಕೊಳ್ಳೋ ಗುಣವೂ ಇದೆ. ಒಂದು ಚಿಕ್ಕ ಅಲೋವೆರಾ ಗಿಡವನ್ನು ತಂದು ಮನೆಯ ಒಳಗಡೆ ಬಾಗಿಲ ಮೇಲೆ ಬುಡಮೇಲು ಮಾಡಿ ಕಟ್ಟಿ ಇದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ. ಅಲೋವೆರಾ ಗಿಡ ತಲೆಕೆಳಗಾಗಿ ಇದ್ದರೆ ಮನೆಗೆ ಬರೋ ಬೇರೆ ವ್ಯಕ್ತಿಗಳಲ್ಲಿರೋ ನಕಾರಾತ್ಮಕ ಶಕ್ತಿ ನಮ್ಮ ಮೇಲೆ ಬೀಳಲ್ಲ. ಪ್ರತಿ ಅಮಾವಾಸ್ಯೆಗೆ ಅಲೋವೆರಾ ಗಿಡಕ್ಕೆ ತಪ್ಪದೇ ಪೂಜೆ ಮಾಡಬೇಕು. ಇನ್ನು ಕೊನೆ ಪರಿಹಾರ ನೋಡೋಣ. ಬೇವಿನ ಮರ ಔಷಧಿಯ ಗುಣ ಹೊಂದಿರೋ ಮರ. ಪ್ರಮುಖವಾಗಿ ಹಿಂದೂಗಳು ಶಕ್ತಿ ದೇವತೆಯನ್ನು ಬೇವಿನ ಮರದಲ್ಲೇ ಕಾಣುತ್ತಾರೆ. ಸಾಕ್ಷಾತ್ ಅಮ್ಮನವರೇ ಬೇವಿನ ಮರದಲ್ಲಿ ಇರೋದು ಎಂಬ ನಂಬಿಕೆ ಇದೆ. ಇಂತಹ ಮಹತ್ವವುಳ್ಳ ಬೇವಿನ ಮರದ ಎಲೆಗಳನ್ನು ಅಮಾವಾಸ್ಯೆ ದಿನ ಸ್ನಾನ ಮಾಡೋ ನೀರಲ್ಲಿ ಹಾಕಿ ಸ್ನಾನ ಮಾಡಿದರೆ ಎಂಥ ದುಷ್ಟಶಕ್ತಿಗಳಿದ್ದರೂ ಓಡಿ ಹೋಗುತ್ತದೆ. ಆರೋಗ್ಯ ಸಮಸ್ಯೆ, ಅಂದುಕೊಂಡ ಕೆಲಸಗಳು ಆಗುತ್ತಿಲ್ಲ ಎಂಬ ಚಿಂತೆಯಲ್ಲಿರೋರು ಈ ಬೇವಿನ ಎಲೆಗಳಿಂದ ಪಾಸಿಟಿವ್ ಎನರ್ಜಿ ಹೆಚ್ಚಾಗಿ ಚಿಂತೆ ದೂರವಾಗುತ್ತದೆ. ಮತ್ತೊಂದು ಪ್ರಮುಖವಾದ ವಿಷಯ ಎಂದರೆ ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ಕಪ್ಪು ಬಟ್ಟೆ ಧರಿಸಬೇಡಿ. ಕಪ್ಪು ಬಟ್ಟೆ ನಕಾರಾತ್ಮಕ ಶಕ್ತಿಯನ್ನು ಆವರಿಸುತ್ತದೆ. ಇದು ನಿಮ್ಮ ಮೇಲೆ ತುಂಬ ಕೆಟ್ಟ ಪ್ರಭಾವ ಬೀರುತ್ತದೆ. ಆದಷ್ಟು ಕಪ್ಪು ಬಟ್ಟೆಯಿಂದ ದೂರ ಇರೋದು ಒಳ್ಳೆಯದು ಎಂದು ಪಂಡಿತರು ಸಹ ಹೇಳುತ್ತಾರೆ. ಅಮಾವಾಸ್ಯೆ ದಿನ ನೀವು ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಆರಾಮದಾಯಕ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಿ.